ಟೈಮಿಂಗ್ಸ್ ಟೈಮಿಂಗ್ಸ್ ಏನು? ಕಣ್ಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನವು ತುಂಬಿದ ಬಳಿಕ ನೆನೆಯಲಿಲ್ಲ ಮಹಂತ ಕೂಡಲ ಸಂಗಮದೇವನ. ಮೈಸೂರು ವಿಶ್ವವಿದ್ಯಾನಿಲಯ, ಜೆಎಸ್ಎಸ್ ಮಹಾವಿದ್ಯಾಪೀಠ, ಜೆಎಸ್ಎಸ್ ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಕಾಲೇಜು ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ವಿಶೇಷ ಶಿಬಿರ ನಮ್ಮ ಸದ್ಗುರು ಶ್ರೀ ಕೆಂಡಗಣ್ಣ ಸ್ವಾಮಿಗಳವರ ಗದ್ದಿಗೆಯಲ್ಲಿ ನಡೆಯುತ್ತಿದೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ, ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ, ಈ ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳುತ್ತಿರುವಂತಹ, ಮನತುಂಬಿಕೊಳ್ಳುತ್ತಿರುವಂತಹ ತಮಗೆಲ್ಲರಿಗೂ ಕೂಡ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಅಲ್ಲಮ ಪ್ರಭುದೇವರ ಒಂದು ವಚನ ಬರುತ್ತೆ. ಎತ್ತಣ ಮಾಮರ, ಎತ್ತಣ ಕೋಗಿಲೆ, ಎತ್ತಣಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ಮೇಲಣ ನೆಲ್ಲಿಯ ಕಾಯಿ, ಸಮುದ್ರದೊಳಗಣ ಉಪ್ಪು, ಎತ್ತಣಿಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತಣಿಂದೆತ್ತ ಸಂಬಂಧವಯ್ಯ ಅಂತ. ಮಾವಿನ ಮರ ಎಲ್ಲಿರುತ್ತೋ, ಕೋಗಿಲೆ ಎಲ್ಲಿರುತ್ತೋ, ಅವೆರಡು ಕೂಡ ಒಂದು ಕಾಲದಲ್ಲಿ ಸಂಧಿಸುತ್ತೆ. ಆ ಕಾಲವೇ ವಸಂತ ಕಾಲ. ವಸಂತ ಕಾಲದಲ್ಲಿ ಮಾವಿನ ಚಿಗುರು ಚಿಗುರಿದಾಗ ಕೋಗಿಲೆ ಬಂದು ಆ ಚಿಗುರನ್ನ ತಿಂದಾಗ ಅದರ ಧ್ವನಿ ಕಂಠಭರಿತ ಆಗುತ್ತೆ ಅನ್ನೋದು ವಾಡಿಕೆ. ಹಾಗೆ ನೆಲ್ಲಿಯಕಾಯಿ ಎಲ್ಲಿರುತ್ತೆ? ಬೆಟ್ಟದ ಮೇಲಿರುತ್ತೆ. ಉಪ್ಪು ಸಮುದ್ರದಲ್ಲಿರುತ್ತೆ. ಅವು ಎರಡನ್ನು ಒಂದು ವಸ್ತು ಒಂದು ಮಾಡುತ್ತೆ. ಆ ವಸ್ತು ಆ ವಸ್ತು ಉಪ್ಪಿನಕಾಯಿ ಅಲ್ಲ. ಹಾಗೆ ನಾವು ಯಾರೋ, ನೀವು ಯಾರೋ, ನಮ್ಮ ನಿಮ್ಮೆಲ್ಲರನ್ನೂ ಕೂಡ ರಾಷ್ಟ್ರೀಯ ಸೇವಾ ಯೋಜನೆ ಒಂದು ಮಾಡಿದೆ. ಈ ಒಂದು ಮಾಡಿರುವಂತಹ ಸಮಾರಂಭದಲ್ಲಿರುವಂತಹ ಎಲ್ಲರಿಗೂ ಮತ್ತೊಮ್ಮೆ ಶರಣಾರ್ಥಿಗಳನ್ನ ಸಮರ್ಪಿಸಿ, ನಾನು ಎಷ್ಟು ಹೊತ್ತು ಮಾತನಾಡ್ತೀನೋ ಅಷ್ಟು ಹೊತ್ತು ಕೆಲವು ವಿಚಾರಗಳನ್ನ ಇಲ್ಲಿ ವಿನಿಮಯ ಮಾಡಿಕೊಳ್ಳುತ್ತಾ ನಮ್ಮ ಜೀವನಕ್ಕೆ ಅನುಕೂಲ ಆಗುತ್ತೆ ಅಂದ್ರೆ ಎರಡು ಕಿವಿ ಕೊಟ್ಟಿದ್ದಾನೆ, ಒಂದು ಕಿವಿಲಿ ಕೇಳೋಣ, ಅದು ಬೇಡ ಅಂದ್ರೆ ಏನ್ ಮಾಡೋಣ, ಇನ್ನೊಂದು ಕಿವಿಯಿಂದ ಬಿಟ್ಟು ಬಿಡೋಣ. ಉಪಯೋಗ ಆಯ್ತು ಅಂದ್ರೆ ಅದನ್ನ ಹೃದಯದಲ್ಲಿ ಇಟ್ಕೊಂಡು ನಮ್ಮ ಜೀವನದಲ್ಲಿ ಏನ್ ಮಾಡ್ಕೊಳ್ಳೋಣ, ಅದನ್ನ ಪಾಲನೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿಷಯ ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟ. ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟ. ಈಗಾಗಲೇ ಕಾಲೇಜಿನೆಡೆಗೆ ವಚನಗಳ ನಡಿಗೆ ಅಂತ ಅನೇಕ ಕಾರ್ಯಕ್ರಮಗಳು ಡಿಗ್ರಿ ಕಾಲೇಜಲ್ಲಿ ಅನೇಕ ಕಡೆ ಮಾಡ್ಕೊಂಡಿದ್ದೀವಿ. ವಿಶ್ವವಿದ್ಯಾನಿಲಯದಲ್ಲೂ ಕೂಡ ಅನೇಕ ವಿದ್ಯಾರ್ಥಿಗಳಲ್ಲಿ ವಚನವನ್ನ ಹೇಳ್ಸಿದ್ದೇವೆ. ಈಗಾಗಲೇ ನೀವು ಇದು ವಿಶೇಷ ಕಾರ್ಯಕ್ರಮ ಆಗಿದೆ ಇವತ್ತಿನದಲ್ವಾ.
ಎಲ್ಲ ಏನ್ ಮಾಡ್ತಾ ಇದ್ರಿ, ಇಲ್ಲಿ ಬಂದಂತವರ ಉಪನ್ಯಾಸವನ್ನ ಮಾತ್ರ ಕೇಳ್ತಾ ಇದ್ರಿ. ಆದ್ರೆ ಈಗ ಮೊದಲಿಗೆ ನೀವೇ ವಚನವನ್ನ ಹೇಳುವುದರ ಮುಖಾಂತರ ಅರಿವಿನ ಜಾಗೃತಿಯನ್ನು ಉಂಟು ಮಾಡಿದ್ದೀರಾ. ನನ್ನ ಹೊರೆಯನ್ನು ಸ್ವಲ್ಪ ಏನ್ ಮಾಡಿದ್ದೀರಾ, ಕಡಿಮೆ ಮಾಡಿದ್ದೀರಾ. ಯಾಕಂದ್ರೆ ಇವತ್ತು ನೀವು ಹೇಳಿದ್ದೀರಲ್ಲ ವಚನಗಳು, ಆ ವಚನಗಳನ್ನ ಜ್ಞಾನದ ದೃಷ್ಟಿಯಿಂದ ಹೇಳೋದ್ರ ಜೊತೆಗೆ ಅದನ್ನ ಅನ್ವಯಿಕ ದೃಷ್ಟಿಯಿಂದ ಅದನ್ನ ಹೇಳಿ ಅದನ್ನ ಪಾಲನೆ ಮಾಡಿದಾಗ ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟ, ಇಲ್ಲಿ ಸಲ್ಲುವರು ಅಲ್ಲಿಯೂ ಸಲ್ಲುವರಯ್ಯ ಅಂತ ಬರ್ತದೆ. ಆ ವಚನವನ್ನ ಪೂರ್ಣ ಹೇಳ್ತಾನೆ, ಕೇಳ್ಕೊಳ್ಳಿ. ಮರ್ತ್ಯ ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರು ಕೂಡಲ ಸಂಗಮ ದೇವ. ನಿಜ ಅಲ್ಲ? ಇಲ್ಲಿ ನಾವು ಸಂದ್ರೆ, ಇಲ್ಲಿ ನಾವು ಬೇರೆಯವ್ರಿಗೆ ಬೇಕಾದ್ರೆ ಅಲ್ಲೂ ಕೂಡ ಅವನಿಗೆ ಬೇಕಾಗ್ತೀವಿ, ಇಲ್ಲಿ ಬೇಡ ಅಂದ್ರೆ ಅಲ್ಲೂ ಕೂಡ ನಾವು ತಿರಸ್ಕರಿಸಲ್ಪಡ್ತೀವಿ ಅನ್ನೋದೇ ಒಂದು ವಚನ. ಅದನ್ನೇ ಇವತ್ತು ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟ ಅನ್ನೋ ಒಂದು ವಿಷಯವನ್ನ ತಗೊಂಡು ಅನೇಕ ನಿಮಿಷಗಳ ಕಾಲ ನಾನು ಈ ಒಂದು ವಿಷಯ ಬಗ್ಗೆ ವಿವರಣೆಯನ್ನು ನೀಡೋದಕ್ಕೆ ಇಷ್ಟಪಡ್ತೇನೆ. ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟ. ಕಮ್ಮಟ ಅಂದ್ರೆ ಆ ಈ ಭೂಮಿ ಅನ್ನೋದು ದೇವರ ಒಂದು ಟಂಕಸಾಲೆ ಇದ್ದಂತೆ. ಟಂಕಸಾಲೆ ಅಂದ್ರೆ ಗೊತ್ತಲ್ಲ, ನಾಣ್ಯವನ್ನ ಮುದ್ರಿಸುವಂತಹ ಮುದ್ರಾಗಾರವನ್ನ ನಾವೇನಂತೀವಿ, ಟಂಕಸಾಲೆ ಅಂತ ಕರಿತೀವಿ. ಆ ಟಂಕಸಾಲೆ ಅಂದ್ರೆ ಸರ್ಕಾರವು ನಿಗದಪಡಿ ನಿಗದಿಪಡಿಸಿರುವಂತಹ ಟಂಕಸಾಲೆಯಿಂದ ಹೊರಬಂದಂತಹ ನಾಣ್ಯಗಳನ್ನ ತೆಗೆದುಕೊಂಡು ಅಂಗಡಿಗೆ ಹೋಗಿ ಕೊಟ್ರೆ ಏನ್ ಮಾಡ್ತಾರೆ, ಅದನ್ನ ತಗೊಳ್ತಾರೆ. ಆದ್ರೆ ಬೇರೆ ಕಡೆನೂ ಮುದ್ರಣ ಆಗುತ್ತೆ ಅಲ್ಲ, ಅದನ್ನ ಏನ್ ಹೇಳ್ತಾರೆ, ಕೋಟಾ ನೋಟ್ ಅಂತ ಕರೀತಾರೆ ಅಲ್ವಾ. ಅದನ್ನ ತಗೊಂಡೋಗಿ ನಾವು ಕೊಟ್ರೆ ಏನಾಗುತ್ತೆ, ಅದು ತಿರಸ್ಕರಿಸಲ್ಪಡುತ್ತೆ. ಹಂಗೆ ಕರ್ ದೇವಲೋಕವೆಂಬುದು, ಈ ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟ. ಆ ಒಂದು ಈ ದೇ ಈ ಇದೆಯಲ್ಲ ಈ ಭೂಮಿ, ಇದು ಕರ್ತಾರನ ಕಮ್ಮಟ, ಆ ಪರಶಿವನ ಒಂದು ಕೊಡುಗೆ. ಇಲ್ಲಿ ನಾವೇನಾದ್ರೂ ಸಲ್ಲಿದ್ರೆ ಅಲ್ಲೂ ಸಲ್ತೇವೆ, ಇಲ್ಲಿ ಸಲ್ಲಿಲ್ಲ ಅಂದ್ರೆ ಅಲ್ಲೂ ಸಲ್ಲೋದಿಲ್ಲ ಅನ್ನೋ ಒಂದು ವಿಚಾರಕ್ಕೆ ನಾನು ಅನೇಕ ವಿಚಾರ ವಿಷಯಗಳನ್ನ ನಾನು ಹೇಳ್ತೇನೆ. ನಾವು ಇಲ್ಲಿ ಅನೇಕರನ್ನ ಏನ್ ಮಾಡ್ತೀವಿ, ಮೆಚ್ಚೋದಿಕ್ಕೆ ಹೋಗ್ತೀವಿ. ಆದ್ರೆ ಅನೇಕರನ್ನ ಮೆಚ್ಚೋಕ್ ಹೋಗಿ ಆ ಭಗವಂತನ ಮೆಚ್ಚುಗೆಗೆ ನಾವು ಪಾತ್ರರಾಗೋದಲ್ಲಿ ನಾವು ವಿಫಲರಾಗ್ತಾ ಇರೋದನ್ನ ಕಾಣಬಹುದು. ಅದು ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಗುಗೇಶ್ವರ ಲಿಂಗಕ್ಕೆ ವಿಳಾಸವಾದಿ ಎಲ್ಲ ಬಸವಣ್ಣ ಅಂತ ಹೇಳ್ಬಿಡ್ತಾರೆ. ಅಂದ್ರೆ ಆ ದೇವರಿಗೆ ವಿಳಾಸ ಆಗ್ಬೇಕು ಹೊರತು ನಾವು ಇಲ್ಲಿ ಯಾರಿಗೂ ವಿಳಾಸ ಆಗುವ ಅವಶ್ಯಕತೆ ಇಲ್ಲ ಅನ್ನೋದನ್ನ ಒಂದು ವಚನದ ಮುಖಾಂತರ ಹೇಳ್ತಾರೆ. ಅದು ಏನು ಅಂದ್ರೆ, ಆಯಿತ್ತು ಬಸವ ನಿನ್ನಿಂದ ಗುರುಸ್ವಾಯತವೆನಗೆ, ಆಯಿತ್ತು ಬಸವ ನಿನ್ನಿಂದ ಲಿಂಗ ಸ್ವಾಯತವೆನಗೆ, ಆಯಿತ್ತು ಬಸವ ನಿನ್ನಿಂದ ಜಂಗಮ ಸ್ವಾಯತವೆನಗೆ, ಆಯಿತ್ತು ಬಸವ ನಿನ್ನಿಂದ ಪ್ರಸಾದ ಸ್ವಾಯತವೆನಗೆ, ಇಂತಿ ಚತುರ್ವಿಧ ಸ್ವಾಯತವನ್ನು ನೀನೇ ಮಾಡಿದೆಯಾಗಿ ನಮ್ಮ ಗುಗೇಶ್ವರ ಲಿಂಗಕ್ಕೆ ವಿಳಾಸವಾದೆಯಲ್ಲ ಬಸವಣ್ಣ ಅಂತ ಹೇಳ್ತಾರೆ. ಅಂದ್ರೆ ಬಸವಣ್ಣನವರಿಂದ ಗುರು, ಲಿಂಗ, ಜಂಗಮ, ಪ್ರಸಾದ ಎಲ್ಲವೂ ಕೂಡ ಲಭಿಸಿದ್ರಿಂದ ನೀನು ಆ ದೇವನಿಗೆ ವಿಳಾಸವಾದಿಯಲ್ಲ ಬಸವಣ್ಣ ಅಂತ ಕರೀತಾರೆ. ಇವತ್ತು ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಕರ್ನಾಟಕ ಸರ್ಕಾರ ಘೋಷಣೆಯನ್ನ ಮಾಡಿದೆ.
ಅನೇಕರು ಬಂದು ಹೋಗಿದ್ದಾರೆ, ಸಂಸ್ಕೃತಿಯ ಅರಿವನ್ನ ಮೂಡಿಸಿದ್ದಾರೆ. ಅದಕ್ಕೆ ಬಸವಣ್ಣನವರನ್ನು ಯಾಕೆ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆಯನ್ನ ಮಾಡಿದ್ರು ಅಂದ್ರೆ, ಅವರನ್ನ ಕಂಡರೆ ಕೆಳವರ್ಗದಿಂದ ಹಿಡಿದು ಮೇಲ್ಗ ವರ್ಗದವರೆಗೂ ಕೂಡ ಒಂದೇ ವೇದಿಕೆಯನ್ನ, ಒಂದೇ ಪ್ಲಾಟ್ಫಾರ್ಮ್ ಅನ್ನ ರೂಪಿಸಿದವರು ಬಸವಣ್ಣ. ಯಾರೇ ಬಸವಣ್ಣನವರನ್ನ ಕಂಡ್ರೆ ಯಾರಿಗೂ ಇಷ್ಟ ಇಲ್ಲ ಅಂತ ಹೇಳೋಕ್ ಆಗೋದಿಲ್ಲ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಅವರ ಜನ್ಮಸ್ಥಳ ಗೊತ್ತಿರ್ಬೋದು ನಿಮ್ಗೆ, ಬಸವನ ಬಾಗೇವಾಡಿಯ ಇಂಗಳೇಶ್ವರದಲ್ಲಿ ಹುಟ್ಟುತ್ತಾರೆ. ಹುಟ್ಟಿದಾಗ ಅವರು, ನಾವೆಲ್ಲ ಸಮಾನತೆ ಎಲ್ಲಿ ಕೇಳ್ತೀವಿ? ಮನೆಯಲ್ಲಿ ಕೇಳಲ್ಲ, ಅಥವಾ ರಸ್ತೆಯಲ್ಲಿ ಬಂದು, ಸಮಾಜದಲ್ಲಿ ಬಂದು ನಮ್ಮ ಅಕ್ಕನಿಗೆ ಸಮಾನತೆಯನ್ನು ಕೊಡಿ, ನಮ್ಮ ಮನೆಯವರಿಗೆ ಸಮಾನತೆಯನ್ನು ಕೊಡಿ ಅಂತ ಕೇಳ್ತೀವಿ. ಆದ್ರೆ ಬಸವಣ್ಣನವರು ಸಮಾನತೆಯನ್ನು ಎಲ್ಲಿ ಕೇಳಿದ್ರು ಅಂದ್ರೆ ಅವರ ಮನೆಯಿಂದಲೇ. ಮನೆಯಿಂದಲೇ ಹೋರಾಟವನ್ನ ಪ್ರಾರಂಭ ಮಾಡ್ತಾರೆ. ಎಂಟು ಒಂಬತ್ತು ವರ್ಷದಲ್ಲಿ ಅವರಿಗೆ ಜನಿವಾರ ಹಾಕುವ ಪ್ರಸಂಗ ಬರುತ್ತೆ. ಅವರ ಅಕ್ಕ ನಾಗಲಾಂಬಿಕೆ ಇರ್ತಾರೆ. ಮೊದಲು ಆಗ ಬಸವಣ್ಣವರಿಗೆ ಜನಿವಾರ ಹಾಕ್ಬೇಕು ಬಾಪ ಅಂದ್ಬಿಟ್ಟದೆ ಕರೀತಾರೆ. ಕರೆದಾಗ ಮೊದಲು ನನಗಂತ ಹಿರಿಯರಾದಂತಹ ಅಕ್ಕ ನಾಗಲಾಂಬಿಕೆ ಇದ್ದಾರೆ, ನಾಗಲಾಂಬಿಕೆ ಅವ್ರಿಗೆ ಹಾಕಿ ಅಂದಾಗ ಇದು ಹೆಣ್ಣು ಮಕ್ಕಳಿಗೆ ನಿಷೇಧ, ಧಾರ್ಮಿಕ ಕಾರ್ಯಕ್ರಮಗಳು ಹೆಣ್ಣು ಮಕ್ಕಳಿಗೆ ನಿಷೇಧ ಅಂದಾಗ ಆಗ ಬಸವಣ್ಣವ್ರು ಹೇಳ್ತಾರೆ, ಅಕ್ಕನಿಗಿಲ್ಲದ ಜನಿವಾರ ನನಗೆ ತಕ್ಕೆ ಅಂತ ಹೇಳಿ ಅವರು ಅದಕ್ಕೋಸ್ಕರ ಸಮಾನತೆಯನ್ನ ಪ್ರತಿಪಾದಿಸುವುದಕ್ಕೋಸ್ಕರ ಮನೆಯಿಂದಲೇ ಹೋರಾಟವನ್ನ ಮಾಡಿ ಮನೆಯಲ್ಲಿ ತಂದೆ ತಾಯಿಗಳನ್ನು ಎದುರು ಹಾಕಿಕೊಂಡು ಅವರು ಕೂಡಲ ಸಂಗಮಕ್ಕೆ ಹೋಗ್ತಾರೆ. ಕೂಡಲ ಸಂಗಮದಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾರೆ. ವಿದ್ಯಾಭ್ಯಾಸವನ್ನ ಮಾಡಿ ಆ ಸಂದರ್ಭದಲ್ಲಿ ಅವರಿಗೆ ಇಷ್ಟಲಿಂಗ ತತ್ವ ಆವಿಷ್ಕಾರ ಆಗುತ್ತೆ. ಆಗ ಪ್ರಥಮವಾಗಿ ಆ ಒಂದು ಇಷ್ಟಲಿಂಗವನ್ನ ತನ್ನ ಸಹೋದರಿಗೆ ಅವರು ಹಾಕ್ತಾರೆ. ಅಲ್ಲಿಂದ ಮಹಿಳೆಯರಿಗೂ ಕೂಡ ಧಾರ್ಮಿಕ ಸಮಾನತೆ ಸಿಗುತ್ತೆ. ಧಾರ್ಮಿಕ ವಿಚಾರಗಳಲ್ಲಿ, ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಹೆಣ್ಣು ಮಕ್ಕಳು ಕೂಡ ಭಾಗವಹಿಸಬಹುದು ಅನ್ನೋದನ್ನ ಬಸವಣ್ಣನವರು ಪ್ರತಿಪಾದಿಸ್ತಾರೆ. ತದನಂತರ ಬಸವ ಕಲ್ಯಾಣಕ್ಕೆ ಬರ್ತಾರೆ. ಬಸವ ಕಲ್ಯಾಣದಲ್ಲಿ ಬಿಜ್ಜಳನ ಆಸ್ಥಾನದಲ್ಲಿ ಮಹಾಮಂತ್ರಿ ಆಗ್ತಾರೆ. ಆಗ ಎರಡು ತತ್ವಗಳನ್ನು ಅವರು ಪ್ರತಿಪಾದನೆ ಮಾಡ್ತಾರೆ. ಒಂದು ಕಾಯಕ, ಇನ್ನೊಂದು ದಾಸೋಹ. ಕಾಯಕದ್ದು ಅನೇಕ ಇಬ್ಬರೇನೋ ವಚನವನ್ನು ಹೇಳಿದ್ರಿ. ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದಡು ಮರೆಯಬೇಕು, ಲಿಂಗ ಪೂಜೆಯಾದಡು ಮರೆಯಬೇಕು, ಜಂಗಮ ಮುಂದೆ ನಿಂದಿದ್ದಡು ಹಂಗ ಅರಿಯಬೇಕು, ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದಡು ಕಾಯಕದೊಡಗು ಅಂತ ಒಂದು ವಚನವನ್ನು ಹೇಳಿದ್ರಿ. ಕಾಯಕಕ್ಕೆ ತುಂಬಾ ಮಹತ್ವವನ್ನ ಕೊಡ್ತಾರೆ. ಯಾವ ರೀತಿ ಕಾಯಕ ಅಂದ್ರೆ ಪ್ರತಿಯೊಬ್ಬರು ಕೂಡ ಕಾಯಕವನ್ನ ಮಾಡಲೇಬೇಕು ಅಂತ. ಆದ್ರಿಂದ ಪ್ರತಿಯೊಬ್ಬರು ಕಾಯಕವನ್ನ ಮಾಡಿ ನಂತರ ಬಂದದ್ರಲ್ಲಿ ಸ್ವಲ್ಪ ಅಶಕ್ತರಿಗೆ ದಾಸೋಹವನ್ನ ಮಾಡಬೇಕು ಅನ್ನೋ ಕಲ್ಪನೆಯನ್ನು ರೂಪಿಸ್ತಾರೆ. ಈ ಬಸವಣ್ಣನವರ ಕಾಯಕ ಮತ್ತು ದಾಸೋಹ ತತ್ವವನ್ನ ಮೆಚ್ಚಿ ಕೇವಲ ಕರ್ನಾಟಕ ಮಾತ್ರವಲ್ಲ, ಬೇರೆ ಬೇರೆ ದೇಶಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ. ಕಾಶ್ಮೀರ, ಕಾಶ್ಮೀರದಲ್ಲಿ ಅರಸರಾಗಿರ್ತಾರೆ ಮೋಳಿಗೆ ಮಾರಯ್ಯ ಮತ್ತು ಮೋಳಿಗೆ ಮಹಾದೇವಿ ಅಂತ. ಮೋಳಿಗೆ ಮಾರಯ್ಯ ಮತ್ತು ಮೋಳಿಗೆ ಮಹಾದೇವಿ ಆ ಅರಸುತನಕ್ಕೆ ತಿಲಾಂಜಲಿ ಹೇಳಿ ಎಲ್ಲಿಗೆ ಬರ್ತಾರೆ? ಬಸವ ಕಲ್ಯಾಣಕ್ಕೆ ಬಂದು ಅವರು ಕಟ್ಟಿಗೆ ಮಾರುವಂತಹ ಕಾಯಕವನ್ನ ಕೈಗೊಳ್ತಾರೆ.
ನಂತರ ಆಫ್ಘಾನಿಸ್ತಾನ ಅಂತ ನಮ್ಮ ದೇಶದ ಪಕ್ಕದ ದೇಶ, ಅಲ್ಲಿಂದ ಮರುಳ ಶಂಕರ ದೇವರು ಬರ್ತಾರೆ. ತಮಿಳುನಾಡು ಅಂತ ತಮಿಳುನಾಡಿಂದ ಮಾದಾರ ಚೆನ್ನಯ್ಯ ಬರ್ತಾರೆ. ಮಹಾರಾಷ್ಟ್ರ ಅಂತ ಮಹಾರಾಷ್ಟ್ರದಿಂದ ಸಿದ್ದರಾಮೇಶ್ವರರು ಬರ್ತಾರೆ. ಮಧ್ಯಪ್ರದೇಶದಿಂದ ಡೋಹರ ಕಕ್ಕಯ್ಯನವರು ಬರ್ತಾರೆ. ಹೀಗೆ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ದೇಶಗಳಿಂದ ಶರಣರು ಬಂದು ಅಲ್ಲಿ ಒಂದು ಲಕ್ಷದ ತೊಂಬತ್ತಾರು ಸಾವಿರ ಜನ ನೆಲೆಗೊಳ್ತಾರೆ. ಅನುಭವ ಮಂಟಪ ಗೊತ್ತಿದೆ ನಿಮಗೆ. ಅನುಭವ ಮಂಟಪದಲ್ಲಿ ಅನೇಕ ವಿಚಾರಗಳ ಚರ್ಚೆ, ಯಾವುದೇ ಜಾತಿ ಭೇದವಿಲ್ಲದೆ, ಲಿಂಗ ಭೇದವಿಲ್ಲದೆ ಪ್ರತಿಯೊಬ್ಬರು ಕೂಡ ಕುಳಿತು ಇವತ್ತು ನೀವು ಹೇಗೆ ಬಂದು ಒಂದು ವಚನವನ್ನ ಆ, ವಾಚನವನ್ನ ಮಾಡಿದ್ರಿ, ಆ ರೀತಿ ಅವರು ಅನುಭವದ ಮುಖಾಂತರ. ಈಗ ನಾವು ಒಂದು ಪುಸ್ತಕವನ್ನ ಕಳಿಸಿದ್ದೆ, ಅದನ್ನ ನೋಡಿ ನೀವೇನ್ ಮಾಡಿದ್ದೀರಾ, ಬರ್ಕೊಂಡಿದ್ದೀರಾ, ಹೇಳಿದ್ದೀರಾ. ಆದ್ರೆ ಶರಣರು ಬಂದಂತಹ ವಚನ ಅದಲ್ಲ, ಅನುಭವದ ಮೂಲಕ ತಾವು ಜೀವನದಲ್ಲಿ ಕಂಡುಕೊಂಡಂತಹ ಸತ್ಯ ದರ್ಶನವನ್ನ, ಸತ್ಯ ಘಟನೆಗಳನ್ನ ಬರಿತಾ ಹೋದ್ರು. ಈಗ ಕವಿಗಳದ್ದು ಏನಾಗುತ್ತೆ, ಕಲ್ಪನೆ ಆಗುತ್ತೆ. ಕವಿಗಳ ಕವಿತೆ ಏನಾಗುತ್ತೆ, ಕಲ್ಪನೆ ಆಗುತ್ತೆ. ಆ ಶರಣರದು ಕಲ್ಪನೆಯಲ್ಲ, ಅದು ಅನುಭಾವಿಕ ನಿಲುವು. ಆ ಅನುಭಾವಿಕ ನಿಲುವನ್ನ ವಚನದ ಮೂಲಕ ರಚನೆ ಮಾಡೋದ್ರಿಂದ ಹನ್ನೆರಡನೇ ಶತಮಾನದಲ್ಲಿ ರಚನೆ ಆದದ್ದು ಇಂದು ಇಪ್ಪತ್ತೊಂದನೇ ಶತಮಾನಕ್ಕೆ ಬಂದಿದ್ದೇವೆ. ಇಪ್ಪತ್ತೊಂದನೇ ಶತಮಾನದಲ್ಲಿ ಕೂಡ ವಚನವನ್ನ ಯಾವುದೇ ಕಾರ್ಯಕ್ರಮ ಆಗ್ಲಿ ಒಂದು ವಚನವಾದ್ರೂ ಬರಲೇಬೇಕು. ನೀವೆಲ್ಲಿಗೆ ಹೋಗಿ ಆ ಒಂದು ವಚನವನ್ನು ಉದ್ಗಾರ ಮಾಡಿದಾಗ್ಲೇ ಆ ಕಾರ್ಯಕ್ರಮಕ್ಕೆ ಬೆಲೆ ಬರುತ್ತೆ, ಆ ಕಾರ್ಯಕ್ರಮ ಪರಿಪೂರ್ಣ ಆಗುತ್ತೆ ಅಂತ ಹೇಳ್ತಾ ಅಂತಹ ಬಸವಣ್ಣನವರ ಕಾಯಕ ಮತ್ತು ದಾಸೋಹ ತತ್ವಕ್ಕೆ ಮಾರುವಾಗಿ ಆ ಬಸವ ಕಲ್ಯಾಣ ಏನಾಗುತ್ತೆ, ಒಂದು ವಿಶೇಷವಾದಂತಹ ಒಂದು ಪುರವಾಗಿ ರೂಪುಗೊಳ್ಳುತ್ತೆ. ಮೊದಲು ಕಲ್ಯಾಣ ಅಂತ ಇರುತ್ತೆ, ಈಗ ಅದನ್ನ ಬಸವ ಕಲ್ಯಾಣ ಅಂತ ಕರೀತಾರೆ.